ನಾನು ಹೈದ್ರಾಬಾದ್ ಕರ್ನಾಟಕ ಭೋಯ್ ಜನ ಸೇವಾ ಸಂಘ ಅಧ್ಯಕ್ಷ ಮತ್ತು ಎಸ್ ಎ ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷೆ ಭಗವಾನ್ ಭೂಯಿ ಅಂತ ನಮ್ಮ ಮಹಾನಗರ ಪಾಲಿಕೆ ಇಪ್ಪತ್ತ್ಮೂರನೇ ಅಧ್ಯಕ್ಷರಾದ ಶ್ರೀ ನಮ್ಮ ಕಾಂಗ್ರೆಸ್ ವತಿಯಿಂದ ಅರ್ಧ ತಿಮ್ಮ ವರ್ಷ ಮಾನೆ ಇವರಿಗೆ ನಾನು ಸ್ವಾಗತ ಕೋರ್ತಾ ಮತ್ತು ಕೆಲವು ಮನವಿಗಳು ಕೊಟ್ಟಿವಿ ಈಗ ನಾವೊಂದು ಒಂದು ಎಂಟು ಮನವಿ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಕೊಟ್ಟಿದ್ದೀನಿ ಅದು ಮನವಿ ಏನಂದ್ರೆ ಈಗ ಕಾರ್ಪೊರೇಷನ್ದಾಗ ಮೊದಲು ದೊಡ್ಡ ದೊಡ್ಡ ಡಬ್ಬಿ ಇಟ್ಟಿದ್ರು ಕಸ ಚೆಲು ಅವೆಲ್ಲ ಕ್ಯಾನ್ಸಲ್ ಮಾಡಿ ಬರೋರ ಗಾಡಿ ಟಮ್ ಟಮ್ಮೆ ಮಾಡಿರೋ ಅಂದರೆ ನಿನ್ನ ಕಸ ಹೋಗ್ತಾ ಇಲ್ಲ ಸುಮಾರು ಎರಡು ನೂರ ಐವತ್ತರಿಂದ ಮುನ್ನೂರು ದೊಡ್ಡ ಡಬ್ಬಿ ಅಂತ ಇಡಬೇಕು ಮೇನ್ ಮೇನ್ ಚೌಕ್ಗಳಲ್ಲಿ ಎಲ್ಲ ಕಸ ಹಾಕೋರು ಏನು ಮಾಡ್ತಾರೆ ಯಾರಿಲ್ಲಾರ ಡಬ್ಬಾಗೆ ಹಾಕಿ ಹೋಗ್ತಾರೆ ಏಯ್ಟಿ ಪರ್ಸೆಂಟ್ ಕಸ ಆಟೋಮೆಟಿಕ್ಕಾಗಿ ಡಬ್ಬಾಗ ಹೋಯ್ತಂದ್ರೆ ಮತ್ತು ಹೊರಗಡೆನೂ ಜಲ್ಲಿ ಇದೂ ಕಸ ಹೊಡೆ ಅನುಕೂಲ ಆಗ್ತದೆ ಮತ್ತು ಇನ್ನೊಂದು ಬೇಡಿಕೆ ಏನಂದ್ರೆ ಎರಡನೇದು ಗುಲ್ಬರ್ಗದಾಗಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ದೇನು ಗಾರ್ಡನ್ಗಳು ಬರ್ತಾವೆ ಗುಲ್ಬರ್ಗ ಸಿಟಿ ತುಂಬ ಅವು ಗಾರ್ಡನ್ಗಳು ಪೂರ್ಣ ಸ್ವಚ್ಛಗೊಳಿಸಬೇಕು ವಾಕಿಂಗ್ ತ್ ಮಾಡಬೇಕು ಅಲ್ಲಿ ಬೋರ್ ಹಾಕಿ ಎಲ್ಲ ಗಾರ್ಡನ್ದಾಗ ಫಿಲ್ಟರ್ ದೊಡ್ಡ ದೊಡ್ಡ ಮಷಿನ್ ಕೊಡಿಸ್ಬೇಕು ಪಬ್ಲಿಕ್ ಕುಡಿಯೋ ನೀರು ಒಯ್ಬೋದು ಪಬ್ಲಿಕ್ನು ಕುಡಿಬೋದು ಈ ರೀತಿ ಮಾಡಬೇಕು ಮತ್ತು ಮೂರನೇ ಬೇಡಿಕೆ ಏನಂದ್ರೆ ಈ ಗುಲ್ಬರ್ಗದಾಗ ಮಳೆ ಹೆಚ್ಚಾಗಿ ಭಾಳ ಖಡ್ಡಗಳು ಬಿದ್ದಾವೆ ಖಡ್ಡ ಒಂದೊಂದು ಫೀಟಿಗೆ ಬಿದ್ದಾವೆ ಅರ್ಧ ಫೀಟಿಗೆ ಬಿದ್ದಾವೆ ಆ ಟೂ ವೀಲರ್ ಮೇಲೆ ಮಳೆ ಬಂದಾಗ ಯಾರು ಸ್ಪೀಡಾಗಿ ಹೋದ್ರೆ ಆ ಖಡ್ಡದಾಗ ಗಾಡಿ ಜಂಪ್ ಆಗಿ ಪಲ್ಟಿಯಾಗಿ ಏನಾರ ಜೀವಕ್ಕೆ ಆಗ ಅಬ ಅಕ ಅವಾಗಂಥದ್ದು ಅನಾಹುತ ಆಗೋಂಥ ಒಂದು ಸಂಭವ ಇರ್ತದೆ ಅದಕ್ಕೆ ನಾವು ಮೇರೋರಿಗೆಲ್ಲ ಮನವಿ ಮಾಡ್ಕೊಂಡಿವಿ ಈ ಒಂದು ಡಾಂಬರು ತುಂಬಿದ ಗಾಡಿ ಒಂದು ಹತ್ತು ಲೇಬರ್ ಸತತ್ ಇಪ್ಪತ್ನಾಲ್ಕು ಗಂಟೆ ಅದು ಖಡ್ಡ ಮುಚ್ಚೋ ಸಲುವಾಗಿ ಹಮೇಶ ಇಡಬೇಕು ಅವಾಗಲ್ಲಿ ಗುಲ್ಬರ್ಗ ಖಡ್ಡ ಮುಚ್ಚಕ್ಕೆ ಸಾಧ್ಯ ಅದಕ್ಕೆ ಗುಲ್ಬರ್ಗ ಭಾಳ ದೊಡ್ಡದು ಅಷ್ಟು ಅಲ್ಲ ಮತ್ತು ಇನ್ನೊಂದು ಏನಾದಂದ್ರೆ ಈಗ ಲೈಟ್ಗಳು ನೋಡ್ರಿ ಗುಲ್ಬಾರ್ದಾಗ ಹಾಕ್ಯಾರಂದ್ರೆ ಅವ್ರವ್ರು ಯಾರು ಕಟ್ಟಿ ಬಿಟ್ಟು ಬಿಟ್ಟು ಲೈಟ್ ಹಾಕ್ಕೊಂಡ್ರೆ ಅವರು ಆಡಿನಾಗೆ ಫುಲ್ ಲೈಟ್ ಅವ ಈಗ ನೀವು ಅಲ್ಲಿ ಪಿ ಎನ್ ಟಿ ಬಲ್ಲಿ ನೋಡಿರಿ ಎಷ್ಟು ಬೇಗ ಲೈಟ್ ಅವ ಕೆಲವು ಜಾಗ ಒಟ್ಟೆ ಲೈಟ್ ಇಲ್ಲ ಈ ಕಾರಣ ಏನಂದ್ರೆ ಯಾರು ಬಿಟ್ಟು ಹಾಕೋತ್ರ ಅವ್ರದೇ ಅಂತ ಇದು ನಾ ಮಹಾನಗರ ಪಾಲಿಕೆ ಈ ರೀತಿ ಪರಿಗಣಿಸ್ಬಾರ್ದು ಗುಲ್ಬರ್ಗ ಪೂರಾ ಅವ್ರದೇ ಅದ ಅವ್ರು ಏನು ಮಾಡಬೇಕು ರಾತ್ರಿ ಎಂಟು ಗಂಟೆಯಲ್ಲಿಂದ ಇಡೀ ಗುಲ್ಬರ್ಗ ಸುತ್ತಲಲ್ಲಿ ತಿರುಗಾಡಬೇಕು ಯಾಕೆ ಕಂಬಕ್ಕೆ ಲೈಟ್ ಇಲ್ಲ ಇವ್ರು ಹೋಗಿ ಕಂಬದ ನಂಬರ್ ಬರ್ಕೊಂಡು ಹಂಗೆ ಗುಲ್ಬರ್ಗ ತುಂಬ ಹಾಕೋಬ್ರಿ ಮಾಡಬೇಕು ಯಾಕಂದ್ರೆ ಸುಮ್ಮ ಸುಮ್ಮನೆ ಒಬ್ಬೊಬ್ಬರಲ್ಲಿ ಹತ್ತು ಲೈಟ್ ಹಾಕೋದು ಒಬ್ಬರಿಗೆ ಒಂದು ಲೈಟ್ ಇಲ್ಲಿದೆ ಅನ್ನೇ ಆಗ್ತದೆ ಬೇಕಾದ್ರೆ ಇಲ್ಲಿ ಜೌರಿ ಕನಸು ನಮ್ಮದು ಇಂಡಸ್ಟ್ರಿ ಏರಿಯಾದಾಗ ನೋಡ್ರಿ ಒಂದು ಲೈಟ್ ಇಲ್ಲ ಅಲ್ಲಿ ಮತ್ತು ಒಂದು ಪಬ್ಲಿಕ್ ನೆಳ ಇಲ್ಲ ಮತ್ತು ಅಲ್ಲಿ ನಾವೊಂದು ಸಣ್ಣಸು ಪಾತ್ರ ಮಾಡ್ಸಿದ್ದು ಅದು ಸಹಿತ ಅರ್ಧ ಮಾರ್ಧ ನೀಸು ಪೂರ್ಣಗೊಳಿಸಲಿಲ್ಲ ಯಾವ್ಯಾವ ಕೆಲಸ ಕಾರ್ಪೋರೇಷನ್ ಇಲ್ಲ ಪೂರ್ಣ ಆಗ್ತಾ ಇಲ್ಲ ಅದಕ್ಕಾಗಿ ನಾವೇನು ಹೇಳ್ತೀವಿ ಗುಲ್ಬರ್ಗ ಸಿಟಿ ಈಗ ನಾವು ಇದು ಮನೆಯು ಒಬ್ರಿಗೆ ಕೊಡ್ತಾ ಇಲ್ಲ ನಾವು ಮುಖ್ಯಮಂತ್ರಿ ಇವರಿಗೆ ಆಗ ಗೃಹಮಂತ್ರಿಗಳಿಗೆ ಮತ್ತು ಪ್ರಿಯಾಂಕಾ ಸಾಬ್ಬರಿಗೆ ಎಮ್ ಎಲ್ ಸಿಗಳಿಗೆ ಎಮ್ ಎಲ್ಗಳಿಗೆ ಮತ್ತು ಎಲ್ಲ ಕಾರ್ಪೊರೆಟ್ರುಗಳು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಕೊಡ್ತಾ ಕೊಡ್ತಾಯಿದ್ದೀವಿ ಯಾಕಂದರೆ ಎಲ್ಲರ ಗಮನಕ್ಕೆ ಬಂದರೆ ಇವು ಕೆಲಸ ಜಲ್ಲಿ ಅಂತ ನನಗೆ ಒಂದೇ ಒಂದು ಎಲ್ಲರ ವಿನಂತಿ ಮಾಡ್ಕೊಳ್ಳೋದೇನಂದರೆ ಇವರು ಮಾತು ಹೇಳಕಿಂದ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕಿಂತ ಗುಲ್ಬರ್ಗ ಒಂದು ಒಂದು ದೊಡ್ಡ ಸಿಟಿ ಅದ ಇದು ಸ್ವಚ್ಛತೆ ಒಳಿಸಿ ಮತ್ತ ಇವೆಲ್ಲ ಖಡ್ಡಗಳು ಮುಚ್ಚಿ ಇವೇನು ನಾವು ಹೆಂಟಿ ಬೀಳ್ತೀವಿ ಅಳವ ತೂರಂತಾಗಿ ಜನ್ರದ್ದು ಇದು ಪ್ರಾಣ ಮತ್ತು ಸ್ವಚ್ಛತೆ ಎಲ್ಲ ಇದನ್ನ ಕಾಪಾಡ್ಬೇಕಂತ ಹೇಳಿ ತಮ್ಮೆಲ್ಲ ಗಣ್ಯರು ಬಲಿ ನಂದು ಇಲ್ಲ ಸರ್ ಸರಿದಾಗ ಮೊದಲು ಕೂಡ ಮೇರೂರು ಇದ್ದರು ಅವರಿಗೂ ಮನೆ ಸಿಗಲಿಲ್ಲ ಇಲ್ಲ ಮನಿಯವ್ರಿಗೆ ಮೇರೂರ್ ಕೊಟ್ಟು ಈಗಿದ್ದ ಮನೆ ಮತ್ತು ಮೇದ್ರ ಮೇರೆಗೆ ಮತ್ತೆ ಮನೆ ಸಿಲಿಸ್ರಿ ಏನು ಕಾರಣ ಕಾರಣ ಅಂದ್ರೇನು ಈ ಗುಲ್ಬರ್ಗಾದಾಗ ನೋಡಿರಿ ನಿಮಗೆ ಸದ್ದು ಹೋಗ್ರಿ ಮಲೆ ಹೆಚ್ಚಾಗಿ ಖಡ್ಡಗಳು ಬಿದ್ದಾವ ಆ ಖಡ್ಡದಾಗ ಏನಾಗ್ತವೆ ಮಳಿ ಬಂದಾಗ ಖಡ್ಡ ಕಾಣಲ್ಲ ಎಲ್ಲಾರ ಜೀವ ಅಂದ್ರೆ ಅಷ್ಟೇ ಈ ಗರೀಬ್ ಮಂದಿನೇ ಓಡಾಡೋರು ಮಳೆ ಗಿಡ ಶ್ರೀಮಂತ ಮಂದಿ ಏನು ಓಡಾಡ್ತಾರೆ ಅವ್ರ ಪಡ್ತಾರೆ ಈ ಟೂ ವೀಲರ್ ಮೇಲೆ ಹೋಗೋರು ಏನಾಗಿ ಬಿಡ್ತದೆ ಕಡ್ಡಾದ ಗಾಡಿ ಸಿಗ್ಬಿತ್ತಲ್ಲ ಅದು ಡೆಫ್ರೆಂಟ್ ಪ್ರಾಣಕ್ಕೆ ಅಪಾಯನೇ ಆಗ್ತದೆ ಇಲ್ಲೊಂದು ಏನಾರೇ ಒಂದು ಪ್ರಾಬ್ಲಮ್ ಆಗ್ತದೆ ಅದು ಒಂದೆರಡು ಜಾಗನ ಕಡ್ಡ ಇಲ್ಲ ನೀವು ಬಸ್ ಸ್ಟ್ಯಾಂಡ್ ಎದುರುಗಡಿಯಿಂದ ನೀವು ದಿಮಾಪುರ್ ಚೌಕ್ ತಕ ಬಂದು ನೋಡಿರಿ ಇಲ್ಲಿ ಸರ್ಕಾರ ದವಾಖಾನಿಂದ ಟಿ ಕ್ರಾಸ್ ತಗ ಬಂದು ನೋಡಿರಿ ಆರ್ ಟಿ ಕ ರಾಜಾಪುರ ಕ್ರಾಸ್ ತಗೋ ನೋಡಿರಿ ಮತ್ತು ಸುಲ್ತಾನ್ಪುರ್ ಚೌಕಿಗೆ ಹೋಗಿ ನೋಡಿರಿ ಆಮ್ ಚೆಕ್ಪೋಸ್ಟ್ ಹೋಗಿ ನೋಡಿರಿ ಇಷ್ಟು ದೊಡ್ಡ ದೊಡ್ಡ ಕಡ್ಡ ಅದಾವ ನಾ ಹೇಳಲ್ಲ ನಿಮ್ಗೆ ನೀನು ಹೋಗಿ ನೋಡಿದ್ರೆ ಗೊತ್ತಾಗ್ತದೆ ಆ ಕಡ್ಡಗ ನೋಡಿ ನಾನು ಐದಾರು ಮಂದಿಗೆ ನಾನು ದವಾಖಾನೆ ಅಡ್ಮಿಟ್ ಮಾಡ್ತೀನಿ ಬಿದ್ದೆವು ಆ ಮಳೆ ಬಂದಾಗ ಏನಾಗ್ಬಿಡ್ತದೆ ಅದು ಕಂಡ ಕಾಣಲ್ಲ ಎಕ್ದಾಮ್ ಜಂಪ್ನಾಗ ಗಾಡಿ ಪಲ್ಟಿ ಆಗ್ತದೆ ಅಂಥ ಟೈಮ್ದಾಗ ಯಾರು ಜೀವ ಆದರೂ ಅಷ್ಟೇ ಅಲ್ಲರಿ ಹಿಂಗೆ ಹಂಗೆ ನಾವು ಏನೇನೋ ಯಾಕೆ ಪುದುಲ್ ಬಜೆಟ್ ಹಾಳು ಮಾಡ್ತಾರೆ ಜನರದ್ದು ಒಂದು ಒಳ್ಳೇದಕ್ಕೆ ಮಾಡೋದು ಮಾಡದೇ ಇದ್ರೆ ಮಾಡದೇ ಇದ್ರೆ ನಾವು ಏನು ಮಾಡ್ತೀವಿ ಆ ಒಂದು ತಿಂಗಳು ಟೈಮ್ ಕೊಟ್ಟಿವಿ ಅದು ಆಗಲಿಲ್ಲ ಅಂದ್ರೆ ಎಲ್ಲಿ ಬೇಕಾದ್ರೆ ಹೋರಾಟ ಮಾಡ್ತೀವಿ ಸರ್ ಇದು ಒಂದು ಜಾಗನ ಇಲ್ಲ ಅಲ್ಲ ಮುಖ್ಯ ರಸ್ತೆ ಅದು ಹಾಂ ಅಲ್ಲಿ ಶಾಲಾ ಕಾಲೇಜು ಮಕ್ಕಳು ಹೋಗ್ತಾರೆ ಹೌದು ಈಗ ಇನ್ನೊಂದು ಇನ್ನೊಂದು ನಾವು ಅದು ಯಾಕೆ ಪ್ಲೇಸ್ಪಿಂಟ್ ಮಾಡಿಲ್ಲ ಅಂದ್ರೆ ಅದು ಕೆಲಸ ಪೂರ್ವ ಗಂಡೋದಿಲ್ಲ ಗೊತ್ತಿಲ್ಲ ನಮ್ಗೆ ಈಗ ಇಪ್ಪತ್ನಾಲ್ಕು ಗಂಟೆ ನೆಲ ಕೊಡ್ತೇವಂತೇಳಿ ಚಲೋ ರೋಡ್ಗಳು ಹಡ್ಡಿ ಇದ್ದ ಒಳಗಿನ ಕನೆಕ್ಷನ್ ಕಟ್ ಮಾಡಿ ಅರ್ಧ ಮರ್ಧ ಕನೆಕ್ಷನ್ ಕೊಟ್ಟು ಅದು ಬರೀ ಮಣ ಮುಚ್ಚಿದಾರೆ ಅಲ್ಲಿ ಗಾಡಿಗಳು ಉಲ್ಟಾ ಸಿಬಿಡ್ತಾವ ಅದು ಎಷ್ಟು ಕೆಲಸ ಮಾಡಿರ್ತಾರ ಅದಷ್ಟು ಮತ್ತೆ ಡಾಮರ್ ಹಾಕಿ ಅದು ಮುಚ್ಚಿಬಿಡ್ಬೇಕು ಆ ರೀತಿ ಕಂಪ್ಲೀಟ್ ಗುಲ್ಬರ್ಗ ಎಲ್ಲಿ ಮುಚ್ಚಿಲ್ಲ ನೀವು ಎಲ್ಲಿ ಬಿ ನೋಡ್ರಿ ಗಾಡಿ ಎಲ್ಲಿ ಬೇಕಲ್ಲಿ ಗಾಡಿ ಸಿಗಲಾಗತ್ತವ ಅವ್ರು ಎರಡು ಮೂರು ಫೀಟ್ ಗುಂಬಿ ಖಡ್ಡ ಆಡ್ಯಾರ ಆ ಹೊಸ ಪೈಪ್ಲೈನ್ ಹಾಕ್ಯಾರ ಅದ್ರ ಮೇಲೆ ಏನು ಹಾಕಿಲ್ಲ ಅದೇ ಮಣ್ಣು ಹಾಕ್ಯಾರ ಆ ಗಾಡಿ ಸಿಗಬೇಕು ಅದೇನು ಅವರು ಭಾಜಪ್ಪ ಸಿ ಸಿ ರೋಡ್ ಮಾಡಬೇಕು ಇವತ್ತು ಸಂಬಂಧ ಅರ್ಧ ಕಿಲೋಮೀಟರ್ ಮಾಡಿ ಅಂತ ಅರ್ಧ ಕಿಲೋಮೀಟ್ರ್ ಮುಚ್ಚಿ ಮುಂದಿನ ರೋಡ್ ಮಾಡೋಕ್ಕೆ ಅವಕಾಶ ಕೊಡಬೇಕು ಗುಲ್ಬರ್ಗ ತುಂಬ ಬರೀ ಖಡ್ಡ ಹೋಗ್ಯಾರ ನೀರಾರು ಬರ್ತಾವಿಲ್ಲ ಗೊತ್ತಿಲ್ಲ ಆದ್ರೆ ಇವೆಲ್ಲ ಪ್ಲಾನಿಂಗ್ ಏನಾದ್ರೂ ರೋಡ್ ಮಾಡೋಕ್ಕಿತ್ತು ಮುಂಚಿತ ಗಡಿ ಇರಬೇಕಾಗಿತ್ತು ಆ ಹಿಂದಗಡೆ ಮಾಡ್ತಾ ಇದ್ದಾರೆ ಇಂಥವು ಇನ್ನೂ ಆಗ್ಬಾರ್ದು ಯಾವಾಗಲೂ ಏನಾದ್ರೂ ಡ್ರೈನೇಜ್ ಪೈಪ್ ಇರ್ಬೋದು ನೆಲದ ಪೈಪ್ ಇರ್ಬೋದು ಯಾವ್ದೇ ಏನಾದರೂ ರೋಡ್ ಮಾಡೋಕ್ಕೆ ಮುಂಚಿತ ಕಡೆ ಹಾಕಿದಾಗ ರೋಡ್ ಮಜಬೂತ್ ಆಗ್ತದೆ ಇವು ರೋಡ್ ಮಾಡಿದ ಒಳಗೆ ಒಡೆಯೋಕ್ಕೆ ಕೆಲಸ ಹೋಗ್ಬಾರ್ದಾಗ ಭಾಳ ಆಗ್ಯದ ಭಾಳ ರಿಪೇರಿ ಆಗೋ ಕೆಲಸ ಆಗಿಲ್ಲ ಇವರೇನು ರೀ ಕನೆಕ್ಷನ್ ಕೊಡ್ತಾರೆ ಅವೆಲ್ಲ ಲೀಕೇಜ್ ಕನೆಕ್ಷನ್ ಬೇಕಾದ್ರೆ ನೋಡಿ ಮಧ್ಯಾಹ್ನ ಕನೆಕ್ಷನ್ ಯಾವ ಕನೆಕ್ಷನ್ ಕೊಡೋಲ್ಲ ಅಡ್ಡಿನ ಬಳಕೆ ಇದನ್ನು ತಕ್ಷಣ ಎಲ್ಲ ಉಸ್ತುವಾರಿ ಸಚಿವರು ಮತ್ತು ಮೇಯರ್ ಉಪಮೇಯರ್ ಅಧ್ಯಕ್ಷರು ಇವೆಲ್ಲ ಈಗ ಸಂಬಂಧಪಟ್ಟ ಎಲ್ಲ ಮೆಂಬರ್ಗಳು ಇವು ಎಮ್ ಎಲ್ ಸಿಗಳು ಎಮ್ ಎಲ್ಗಳು ಎಲ್ಲ ಸೇರಿಸಿ ಇದನ್ನು ಸಂಪೂರ್ಣ ಮುನ್ಸು ಕೆಲಸ ಮುಗಿಸಿ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ ಇವ್ರು ಮಾಡೋಕೆ ಇವಾಗ ಮಾಡಿದ್ರು ನಾವು ಎಲ್ಲಿ ಬೇಕಲ್ಲ ನಾವು ಒಂದು ತಿಂಗಳ ನಂತರ ನಾವು ಕಾರ್ಪೊರೇಷನ್ ಅದನ್ನು ಎಲ್ಲ ಕಣ್ಣು ಹೋರಾಟ ಮಾಡಬೇಕಂತ ನಮ್ಮ ಅಭಿಪ್ರಾಯ